ಗೌರಿ.
ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಅಯ್ಯ, ಕೂತ್ಕೊಂಡಿದ್ದೀನಿ ನಡಿ.
ತಿಳಿತು ತಿಳಿತು ನೀನು ಕೂತ್ಕೊಂಡಿದ್ದೀಯ ಅಂತ. ಯಾಕಂತಂದ್ರೆ ಹಿಂದ್ಗಡೆ ನಿನ್ ಟೈರು ಅಣಗೋಯ್ತು ಹಂಗೆ.
ಅದೇನು ಹಂಗೆ ಹೇಳ್ತಾ ಇದೀಯಾ?
ಇನ್ನೇನು, ನಾನು ಸುಮ್ಮನೆ ಮುಂದ್ಗಡೆ ಹಂಗೆ ಕೂತ್ಕೊಂಡಿದ್ದೀನಿ, ಅಷ್ಟು ಜಾಗ ನಿಂಗೆ. ಅಯ್ಯಯ್ಯ, ನಾನು ಹೇಳಿಲ್ಲ ರುದ್ರನ ಕಾರಾಗ ಹೋಗಿ ಅಂತ.
ಅಯ್ಯ ನಡಿ, ಏನು ಪರವಾಗಿಲ್ಲ. ನಿನ್ನೆ ಹೊಸ ವರ್ಷ ಜನ ಪ್ರೀತಿ ಇರ್ತಾರಂತ ನಂದಿಕ್ ಹೋಗಕ್ಕಾಗಿಲ್ಲ. ಇವತ್ತು ಹೋಗ್ಬಿಟ್ಟು ಬರೋಣ ನಡಿ.
ಏ ಅಂಬುಜಿಗೇನೋ ಚೆನ್ನಾಗಿಲ್ಲ ಪಾಪ, ನಂಗೇನೋ ಬರೋಕ್ಕೆ ಮುಂಚೆ ಇಲ್ಲ.
ನಾನು ವಾರಗಟ್ಲೆ ಓದ್ತಾ ಇದ್ದೀರಾ ನಡಿ. ಯಾವತ್ತ ನಾನು ಏನಂತ ಕೇಳಿದ್ದೀನಿ ನಿನ್ನ?
ಆಗ ಇದೊಂದು ಮಾತು ಹೇಳ್ತೀಯ, ಯಾಕ ಅವಳು ಮೈಕೆ ಹುಷಾರಿಲ್ಲ, ಹೆಂಗಂಗ ಆಡ್ತಾಳೆ?
ದೇವಸ್ಥಾನದಾಗ ಭಂಡಾರ ತಂದಿಕ್ಕಿದ್ರೆ ಆಯ್ತು ನಡಿ. ಅದ್ಯಾರು ನನ್ನ ಹೆಸರು ಹೇಳ್ತಾವ್ರೆ?
ಆಸ್ಪತ್ರೆ ಕನೆ ಕರ್ಕೊಂಡು ಹೋಗ್ಬೇಕು, ಇಲ್ಲ ಇಲ್ಲ ದೇವಸ್ಥಾನಕ್ಕನೆ ಕರ್ಕೊಂಡು ಹೋಗ್ಬೇಕು, ಹೆಂಗಂಗ ಆಡ್ತಾವಳೆ. ಲೂನಾ ಮೇರೆ ಜಾನ.
ಏ ಲೂನಾ ಮೇರೆ ಜಾನಲ್ಲ, ಲೂನಾ ಮೇರೆ ಜಾನು ಅಂತ.
ಅಯ್ಯೋ ನಿನ್ನಂಗೆ ಬರ್ಬೇಕಲ್ಲಮ್ಮ, ನಂಗೆ ಆಡ್ದಿಯಲ್ಲಕ್ಕ.
ನಡಿ ನಡಿ, ಹೋಗಿ ನಂದಿ ಬೆಟ್ಟ ಎಲ್ಲ ಒಂದ್ಸತಿ ತಕೊಂಬರೋಣ.
ಹ್ಞೂ ಬಾ ಬಾ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣಲಿ ಮನದಲ್ಲಿ.
ಹಾಡು ಹೇಳಕ್ ಬಂದ್ರೆ ಹೇಳು, ಇಲ್ಲ ಅಂತಂದ್ರೆ ನಡಿ.
ವಾ, ಇವಳು ಹುಡ್ತಾನೆ ಎಲ್ಲ ಅವ್ರ ಅಮ್ಮನೊಟ್ಟಿಗೆ ಕಲ್ಕೊಂಬಂದಂಗೆ ಅವಳೆ.
ನಡಿ ನಡಿ, ಹಳೇ ಹೋಟ್ಲಾಗ ಮಸಾಲೆ ದೋಸೆ ತಕೊಂಡಂಕ.
ಇವಾಗ ನೋಡಿ ಹೆಂಗಿದ್ಯಾ, ಮಸಾಲೆ ದೋಸೆ ಬೇರೆ ಬೇಕು ನಿಂಕ.
ಏ ಏನಿರೋ ಮೈನೇನು ಕೊಯ್ದು ಕೊಯ್ದು ಬಿಸಾಕುಲ್ಲತ್ತ, ಏನ್ ಮಾಡಕತ್ತದ ನಡಿ.
ಏ ನಾನು ಇಟ್ಕ ಬಿದ್ಗಿದ್ದು ಹೋಗ್ಬಿಟ್ಟಯ್ಯ.
ಬೀಳಲ್ಲ ನಡಿ. ಅಲ್ಲ, ನಾನ್ ಚೆನ್ನಾಗಿಲ್ಲ ಅಂತ ದೇವ್ರೆ ಅಂತ ನಾನಿದ್ರೆ ನೋಡ್ದ ಇವಳನ್ನ ಕರ್ಕೊಂಡು ಸವಾರಿ ಹೋಗ್ತಾ ಇರೋದು. ಯಾವ ವಯಸ್ಸು ಹುಡುಗರು ಹೋಗಲ್ಲ, ಈ ವಯಸ್ಸಾಗ ಬೇಕಾ ಇವಳನ್ನ ಕರ್ಕೊಂಡು ಹೋಗೋದು? ಯಾರ ಊರಾಗಿನ ಜನಗಳು ನಗ್ಯಲ್ಲ? ಹಾ ಬಾ ಇವತ್ತು ಮನೆಗೆ ಬಾ, ಬಾ ಇವತ್ತು ಮನೆಗೆ ಬಾ. ನನಗೆ ನೆಮ್ಮದಿ ಇಲ್ಲ ನಿನ್ನಿಂದ, ನೆಮ್ಮದಿ ಇಲ್ಲೇ ಇಲ್ಲ ನಿನ್ನಿಂದ. ಬರ್ಲಿ ಇವತ್ತು, ಬರ್ಲಿ ಇವತ್ತು ಮನೆಗೆ ಬರ್ಲಿ. ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕೊಂಬರೋಣ ಅಂತ ನಾನು ಬಂದ್ರೆ ಇವನು ಹಿಂಗೆ ಅಬ್ಬಬ್ಬಬ್ಬಬ್ಬ ವಯಸ್ಸು ಹುಡುಗನಾಗೋಗ್ಬಿಟ್ಟವನೆ ಪಾಪ. ಇನ್ನ ವಾರ 15 ದಿವಸ ಆಗಿಲ್ಲ ಮದುವೆ ಆಗಿ, ಓದವ್ರಿಬ್ರು ನಂದಿ ಬೆಟ್ಟಕ್ಕ. ಬರ್ಲಿ ಇವತ್ತು ಗ್ಯಾಚಾರ ಬಿಡಿಸ್ತೀನಿ. ಹಾಡುಗಳು ಬೇರೆ ಹೇಳ್ತಾವನೆ, ಹಾಡುಗಳು ಎಲ್ಲಿ ಹಾಡುಗಳು ಎಂತ ಗಣ ಸಿಕ್ಬಿಟ್ನಪ್ಪ ನಂಕ. ಅದು ಯಾವ ಜನ್ಮದಾಗ ಯಾರ್ಕೇನು ಪಾಪ ಮಾಡಿದ್ನೋ ಏನ್ ಕತೆನೋ, ಇವಾಗ ಇವನ್ ಕಟ್ಕೊಂಡು ಅನುಭವಿಸ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಬಂದೆ ನಮಸ್ಕಾರ ಹಾಕೊಂಬರೋಣ, ಯಾಕಪ್ಪ ದೇವ್ರ ಹಿಂಗೆ ಮಾಡ್ಬಿಟ್ಟೆ ಅಂತಂದು ಆ ಮನ್ಸು ಇಲ್ದಂಗೆ ಮಾಡ್ಬಿಟ್ಟು. ಅಯ್ಯ ಮನ್ಕನ ಹೋಗಂತಡಿ, ಯಾ ದೇವ್ರ ಯಾ ದಿಂಡ್ರು. ಸ್ವಾಮಿ ನಮ್ಮಪ್ಪ ಕಾಪಾಡಪ್ಪ. ಎಲ್ಲ ಕೊಟ್ಟೆ, ಕೇಳ್ದಿರೇನೆ ಎಲ್ಲ ಕೊಟ್ಟೆ, ಒಳ್ಳೆ ಗಂಡನ್ ಕೊಡಿಲ್ಲಲ್ಲಪ್ಪ ನಂಕ. ಎಂತ ಗಂಡನ್ ಕೊಟ್ಬಿಟ್ಟಪ್ಪ, ಊರ್ ಕುಪ್ಕಾರಿ ಮನೆಗೆ ಮಾರಿ. ನೆಮ್ಮದಿನೇ ಇಲ್ದಂಗೆ ಆಗೋಯ್ತು. ಅವಳನ್ನ ಕುಡ್ಸ್ಕೊಂಡು ಹೋಗ್ತಾವನೆ ಆಂಡಾಳಮ್ಮನ್ನ. ಬರ್ಲಿ ಇವತ್ತು ಬರ್ಲಿ.
ಹ್ಞೂ ದಿದಿ ಮಾತಾಡ್, ದಿದಿ ಮಾತಾಡ್, ಮರೆ ಮರೆ. ಹ್ಞೂ
ಅಕ್ಕ ಅಕ್ಕ, ಇವ್ರೇ ಹಿಂಗೆ ಬಿದ್ದೋಗವ್ರೆ? ಲೇ ಸರಸ್ವತಿ, ಆ ರೂಮ್ ಅಕ್ಕನ ಹೋಗಿ ಮಲ್ಕೋಗಿ. ಅದಕ್ಕೆ
ಏನಲ್ಲಮ್ಮ?
ರೂಮ್ ಅಕ್ಕನ ಹೋಗಿ ಮಲ್ಕೋಗಿ, ಅದೇನದು ಹೊಟ್ಟೆ ನಂಗೆ ಊರ್ಸ್ಕೊಂಡು ಮಲ್ಕೊಂಡಿದ್ಯಾ? ಅಕ್ಕ ಎದ್ದೇಳಕ್ಕ, ಅದೇನು ಇಷ್ಟೊತ್ತು ನಂಗೆ ಇದ್ದದ ಎದ್ದೇಳಕ್ಕ.
ನನ್ನ ಮಕ್ಕಳು ಇಬ್ರು ನಾನು ತೀಯ ಮಾಡೋ ತೀಯ ಮಾಡೋ ಅಂತ ಇಡ ಅವ್ನ ತಿದಾಪಿತು ಬತ್ತಾನವಳೆ ದುಂದರಮ್ನು. ನೀವು ಹೋಗ್, ನಾನು ಬತ್ತಾಯ್ಕೋ.
ಅಲ್ಲ, ಎಷ್ಟು ಮಾತ್ರ ಇರಬೇಕು. ಹಾಂ, ತಂಗಿಗಳು ನೋಡಿದ್ರೆ ಹಂಗೆ ಸಪೋರ್ಟ್ ಮಾಡ್ತಾನೆ. ಇವಾಗ ಇವಳನ್ನ ಕರ್ಕೊಂಡು ನಂದಿ ಬೆಟ್ಟಕ್ಕೆ ಹೋತಾವನೆ. ಹೋಗ್ಲಿ ಹೋಗ್ಲಿ, ಹೋಗ್ಬಿಟ್ಟು ಬರಲಿ, ಮನೆಗೆ ಬರಲಿ. ಇವತ್ತು ನೋಡಿ ಅಗ್ಗಾಚಾರ ಬಿಡಿಸ್ತೀನಿ, ಸುಮ್ಮನೆ ಬಿಟ್ಬಿಡ್ತೀನಾ?
ಈ ವಯಸ್ಸಿನಾಗ ಯಪ್ಪನ್ಗೆ ಈ ಶೋಕಿ ಬೇಕು. ಹ್ಞೂ ಹ್ಞೂ ನೋಡ್ದಾ?
ಕಾಮಾಕ್ಷಿ, ಏ ಕಾಮ ಕಾಮ,
ಓಹೋ, ಏನಪ್ಪ ಸೂರ್ಯ ನೀ ಕಡೆ ಹುಟ್ಟುಬಿಟ್ಟವನು ಇವತ್ತು? ಆ ಏನು ನಮ್ಮನೆ ಕಡೆ ಬಂದ್ಬಿಟ್ಟಿದ್ಯಾ?
ನಿನ್ಕ ನಿನ್ನ ಮಗನ್ಕ ನಾನು ಬೇಕಾಗೇ ಇಲ್ಲ, ಬೇಕಾಗೇ ಇಲ್ಲ.
ಅಯ್ಯೋ, ನೀನ್ ಬೇಕಂತಾನೆ ಏನೋ ಕಿತಾಪತಿಗೆ ಮಾಡ್ತಾ ಇದೀಯಾ? ಅದಕ್ಕೆ ನಾವೇನ್ ಮಾಡಕತ್ತದೆ? ಅಣ್ಣ ತಮ್ಮನಿಬ್ರು ಸೇರ್ಕೊಂಡು ಏನೋ ಸಾಧನೆ ಮಾಡ್ತೀನಿ ಅಂತ ನಮ್ಮ ನೋಡಿದ್ರೆ ಗುರಾಯಿಸ್ಕೊಂಡು ಹೋಗ್ತೀರಾ? ನಿಮ್ ಪಾಡ್ ನಿಮ್ದು, ನಮ್ಮ ಪಾಡ್ ನಮ್ದು. ನಮ್ಗೆ ಏನಾಗ್ಬೇಕು? ಈ ವಯಸ್ಸಿನಾಗ ನಂಗೆ ನಿನ್ನ ಆಸರೆ ಬೇಕಾಗಿಲ್ಲ, ನನ್ನ ಮಗನ ಆಸರೆ ಬೇಕು. ಅದಕ್ಕೆ ನನ್ನ ಮಗನ ಜೊತೆಗಿದ್ದೀನಿ.
ಅಲ್ಲಿಗೆ ಇಷ್ಟು ದಿನದಿಂದ ನಾನು ಬೇಕಾಗಿತ್ತು, ಇವಾಗ ನಾನು ಬೇಡ ನಿಂಕ.
ನಿನಗೆ ನಾನೇ ಬೇಕಾಗಿಲ್ಲಲ್ಲ, ಬೇಕಾಗಿದ್ದಿದ್ರೆ ಬರ್ತಾ ಇದ್ದೆ ಮನೆಗೆ. ಮಗನ್ ಬೇಕು, ಮೊಮ್ಮಕ್ಕಳು ಬೇಕು, ಸೊಸೆ ಬೇಕು, ಎಲ್ರು ಬೇಕು ಅಂತಿದ್ರೆ ಬರ್ತಾ ಇದ್ದೆ. ನಿಂಗೆ ಅಲ್ಲಿಗೆ ತಮ್ಮನೇ ಹೆಚ್ಚಾಗ್ಬಿಟ್ನಾ?
ಏಯ್, ಫಸ್ಟು ನನ್ನ ತಮ್ಮನು, ಆಮೇಲೆ ನೀವೆಲ್ಲ.
ಅಯ್ಯೋ, ನಾವೇನ್ ಹೇಳಿದ್ರ ಫಸ್ಟ್ ನಾವು ಆಮೇಲೆ ನಿನ್ ತಮ್ಮನು ಅಂತ? ಹಾ, ಇವಾಗ ತಮ್ಮನ್ ಬೇಕು, ತಮ್ಮನ್ ಜೊತೆಗಿದ್ಯಾ? ಏನ್ ಬಂದಿದ್ದು ಹೇಳು. ಸುಮ್ಮನೆ ನಿನ್ನ ಹತ್ರ ವಾದ ಮಾಡ್ಕೊಂಡು ನಿಂತ್ಕೊಳಕ್ಕಾಗಲ್ಲ, ನನ್ನ ಕೆಲ್ಸದೆ.
ಓ, ನನ್ನ ಜೊತೆಗೆ ಮಾತಾಡೋಕ್ಕೂ ನಿಂಗೆ ಪುರ್ಸೊತ್ತಿಲ್ಲ ಹಂಗಾದ್ರೆ?
ಇಲ್ಲ ಇಲ್ಲ, ಪುರ್ಸೊತ್ತಿಲ್ಲ, ನನ್ನ ಕೆಲ್ಸದೆ. ಏನ್ ಹೇಳು ಬಂದಿದ್ದು? ರಾತ್ರಿ ಎಲ್ಲ ಇದೇ ಬೇಗ ಓಡಾಡ್ತಾ ಇರ್ತೀಯಾ? ಮನೆ ಕಡೆ ತಿರ್ಕೂಡ ನೋಡಲ್ಲ? ಇವಾಗೇನೋ ಬಂದಿರೋದು?
ರಾತ್ರಿ ಎಲ್ಲ ಇದೇ ಬಿದೆ ಓಡಾಡ್ತಾ ಇದ್ದೀನಿ, ನೀನು ನೋಡಿದ್ದೇನಾ? ಹಾಂ,
ನೋಡಿದಿನೋ ಬಿಟ್ಟಿದಿನೋ ಅದೆಲ್ಲ ಕತೆ ನಿನ್ಗೆ ಬೇಡ. ಏನ್ ಬಂದಿದ್ದು ಅಷ್ಟೇ ಹೇಳು.
ನಂಗೊಂದು 5,000 ದುಡ್ಡು ಬೇಕು, ಕೊಡು.
ನೋಡಪ್ಪ, ಊಟ ಬೇಕು ಅಂತೇಳು, ಏನ್ ಬೇಕೋ ಅದು ಹೊಟ್ಟೆ ತುಂಬ ಮಾಡಿರ್ತೀನಿ. ತಿಂದ್ಬಿಟ್ಟು ಇಲ್ಲಿರಂಗಿದ್ರೆ ಇರು, ಹೋಗಂಗಿದ್ರೆ ಹೋಗು. ದುಡ್ಡಿನ ವ್ಯವಹಾರ ಮಾತ್ರ ನನ್ಗೆ ಗೊತ್ತಿಲ್ಲ, ನನ್ಗೆ ತಿಳಿಯೇ ತಿಳಿತಪ್ಪ. ಅದೆಲ್ಲ ನಿನ್ನ ಮಗನ ಜವಾಬ್ದಾರಿ. ನಿಂಗೆ ದುಡ್ಡು ಬೇಕಾದ್ರೆ ಅವ್ನು ಕೇಳು, ಅವ್ನು ಕೊಡ್ತಾನೆ.
ಏಯ್ ಕೊಡೆ, ಅಲ್ಲಿ ಕಿತ್ತಾನೆ ಎತ್ಕೊಡ.
ಅಲ್ಲಿ ಉಕ್ಕಿಲ್ಲ ಏನೂ ಇಲ್ಲ, ಬೀರುವಕ್ಕಾಕಿ ಬೀಗ ಹಾಕೊಂಡು ಹೋಗೋನೆ. ನನ್ನನ್ನು ಮಾತ್ರ ಕೇಳಬೇಡಪ್ಪ ದುಡ್ಡು. ಅದೇನೋ ಅಣ್ಣು ತಮ್ಮನಿಬ್ರು ಸಂಪಾದನೆ ಮಾಡ್ತಾ ಇದ್ದೀರಾ ದಂಡಿಗ, ನಮ್ಮನ್ ದುಡ್ಡು ಕೇಳಕ್ ಬಂದಿದ್ಯಾ?
ಏನು ಎಲ್ಲದಕ್ಕೂ ಅವನೇ ಕೇಳಕತ್ತದ?
ಅದಕ್ಕ ನನ್ನ ಕೇಳಕ್ ಬಂದ? ನನ್ನ ಹತ್ರ 1 ರೂಪಾಯಿ ದುಡ್ಡಿಲ್ಲಪ್ಪ. ನಾನು ಯಾರನ್ನ ಕೇಳಿ? ನನಗೆ 10-20 ಬೇಕಂದ್ರೆ ನನ್ನ ಮಗನ ಹತ್ರ ಕೈ ಇಡ್ತೀನಿ ನಾನು. ನನ್ನ ಹತ್ರ ಏನು ಕಟ್ಟಿಲಿ ಕಟ್ಟಿಲಿಕ್ಕಿಲ್ಲ.
ಕಾಮಾಕ್ಷಿ, ಏಟಿಗೆ ತಿಂತೀಯಾ? ಏಟಿಗೆ ತಿಂತೀಯಾ ನೀನು? ಕೊಡು ಮಾನವಾಗ 5,000 ರೂಪಾಯಿ.
ಎಲ್ಲಿಂದ ತರಲಿ 5,000 ರೂಪಾಯಿನ? ಹಾಂ, ಎಲ್ಲಿಂದ ತರಲಿ ಹೇಳು? ಆಯ್ತಲ್ಲ, ತಿಂಗಳಾಯ್ತು ಹತ್ತತ್ರ ತಮ್ಮನ ಮನೆ ಸೇರ್ಕೊಂಡಿದ್ಯಾ? ಇಲ್ಲಿಗೆ ಏನ ಬಂದಿದ್ಯಾ ನೀನು?
ತಮ್ಮನ ಮನೆ ಅಲ್ಲ ಅದು, ನಮ್ಮನೆ. ನಡಿ, ಆ ಮನೆಗೆ ನಡಿ. ಇಲ್ಲೇನು ಕೆಲಸ ನಿಂಕ? ಹಳಿಂಕುನ್ನು ಮಗಳಿಗೆ ತಾನೇ ಶಾನ್ಭೋಗ್ರ ಮನೆ ಕೊಟ್ಟಿರೋದು. ಈ ಮನೆಗೆ ನಿನ್ಗೇನು ಕೆಲಸ? ನಿನ್ನ ಮನೆಗೆ ನೀನು ನೀರು ನಡಿ.
ಹೇಳ್ದಲ್ಲ, ನನ್ನ ಮಗನ ಆಸರೆ ಬೇಕು ಈ ವಯಸ್ಸಿನಾಗ ನಂಕ, ಅದಕ್ಕೆ ಅವ್ರ ಜೊತೆಗಿದ್ದೀನಿ ಅಂತ. ಇನ್ನೇನು ಈ 2-3 ತಿಂಗಳು ಕಳೆದ್ರೆ ಅವಳು ಬರ್ತಾಳೆ. ಒಂದಲ್ಲ ಅಂತ 2 ಮಕ್ಕಳವೆ, ಸುಧಾರಿಸ್ಬೇಕಲ್ಲ. ಇನ್ಯಾರವ್ರು ಅವ್ರಕ? ಇನ್ಯಾರವ್ರು ಹೇಳು?
ಅದೆಲ್ಲ ಮಾತಾಕ 5,000 ರೂಪಾಯಿ ಕೊಡು, ನಾನು ಓದ್ತೀನಿ.
ಅಮ್ಮ ಅಮ್ಮ ಬಾರ ರಘು, ನೋಡಿ ನಿನ್ನ ಮಗನ್ ಬರ್ತಾವನ್ ಕೇಳು. ಓಹೋ ಹೋ, ನಮ್ಮನೆ ದಾರಿ ಇವತ್ತು ಕಾಣಿಸ್ತೇನೋ ಸಾಯಬ್ರಕ?
ಏನೋ ತಂದೆಯನ್ನು ಮರ್ಯಾದೆ ಇದ್ರೆ ಮಾತಾಡ್ತಾ ಇದೀಯಾ?
ಮರ್ಯಾದೆ ಕೊಟ್ನಲ್ಲ ತಂದೆಗ, ಅದು ನಿನ್ನಂತ ತಂದೆಗ ಮರ್ಯಾದೆ ಕೊಡ್ತಿದ್ರೆ ಆತದ? ಕೊಟ್ನಲ್ಲ. ಏನಕ್ಕಂತಮ್ಮ ಬಂದಿರೋದು ಯಜಮಾನ್ರು? ಏನೋ 5,000 ದುಡ್ಡು ಬೇಕಂತಪ್ಪ. ನಾನು ರುದ್ರನು ಶಿವನು ಮೂವರು ಬೀನ್ಸ್ ಉಂಟಾ ಇದ್ರೆ ನಮ್ಮ ತೋಟದಾಗ ಏನ್ ದೂರದಿಂದ ಇಬ್ರು ನಿಂತ್ಕೊಂಡು ನೋಡ್ತಾವ್ರೆ ಏನ್ ಮಾಡ್ತಾರೋ ಅಂತ. ಈ ಅಪ್ಪನ್ ಬಿಟ್ಟು ಹೋಗ್ಬಿಟ್ರೆ ನನ್ನ ತೋಟ ಹಂಗೆ ಬೀಳ್ಬಿಟ್ಟು ಬಿಡ್ತೀನಿ ಬಿಡ್ಬಿಡ್ತೀನಿ ನಮ್ಮ.
ಬೆಳೆ ಇಕ್ಕಕ್ಕೆ ತಿಳಿಯಲ್ಲ, ಆದ್ರೂ ಅವ್ರು ಇವ್ರನ್ನ ಕೇಳಿರ್ತೀವಿ, ಬೆಳೆ ಇಕ್ಕೆ ಇಕ್ತೀನಿ ನಾನು.
ನೀನು ಒಂದು ಮಾತೇನ ಕೇಳ್ದೇನ ಬಂದು, ಅಪ್ಪ ತೋಟದಾಗ ಬೆಳೆ ಹಾಕ್ಬೇಕು ಬಾಪ, ಯಾಕೆ ಇಲ್ಲಿದ್ದೀಯ ಅಂತ ಒಂದೇ ಒಂದು ಮಾತೇನ ಕೇಳ್ದ? ಹೇಳ್ಕೋಬೇಕು ನಿಂಗೆ ತಂದೆ ಬೇಕಾಗಿಲ್ಲ ಬಿಡ.
ನೀನ್ ಬೇಕಂತ ಹೋಗಿ ತಮ್ಮನ ಮನೆ ಕುತ್ಕೊಂಡಿದ್ಯಾ? ಹಾ, ನಾನು ಯಾಕಪ್ಪ ಬಂದು ಕೂಗ್ಲಿ? ನಿನ್ಗೇನು ಜವಾಬ್ದಾರಿ ಇಲ್ಲ ನನ್ನ ಮಗನಪ್ಪ ಅನ್ನೋದು? ಹಾ, ಜವಾಬ್ದಾರಿ ಇದ್ದಿದ್ರೆ ನಾನು ಬೆಳೆ ಇಕ್ಕಿದ್ರೆ ಬಿಟ್ಟಾಗೆ ಬರ್ತಾ ಇದ್ದೆ ನೀನು. ಏ ಏನನ್ ಬೆಳೆ ಇಕ್ಬೇಕು ಅಂತ ಅಲ್ಲಿ ನಾವು ಬೀಜ ಉಣ್ತಾ ಇದ್ರಿ, ನಿಂತ್ಕೊಂಡು ಅಣ್ಣು ತಮ್ಮನ್ ದೂರದಾಗ ನೋಡ್ತಾ ಇದ್ದೀರಿ. ನೀವಿಬ್ರು ಬೇಕಾಗಿ ಈ ಕೆಲಸ ಮಾಡ್ತಾ ಇರೋದು ಅಂತ ನಾನು ತಿಳಿಯೋದು. ಯಾಕೆ ಸುಮ್ಮನೆ ನಿಮ್ಮ ದಾರಿಗೆ ನಾನು ಅಡ್ಡ ಯಾಕೆ ಬರ್ಬೇಕು? ಆಲೂಗಡ್ಡೆ ಅಷ್ಟು ಕಷ್ಟಪಟ್ಟು ಎಲ್ಲ ಬೆಳೆದು ಲಾಸ್ಟಾಗ ನೀನ್ ಅಂತ ಕೆಲಸ ಮಾಡ್ಬಿಟ್ಟಲ್ಲ, ಆವತ್ತೇ ತಿಳ್ಕೊಂಡೆ ನಿನ್ ಬುದ್ಧಿ ಎಂತ ಬುದ್ಧಿ ಅಂತ.
ಏಯ್ ನಿಂತ್ಕೊಳ,
ನೀನ್ ಹೋಗಪ್ಪ, ಏನಕ್ಕೆ ಬಂದಿದ್ದ? ಒಂದು ಬುಕ್ ಬೇಕಾಗಿತ್ತಮ್ಮ, ಅದಕ್ಕೆ ಬನ್ನೆ.
ನಿಂತ್ಕೊಳ್ಳ ಅಲ್ಲೇ.
ಏನು ಏನು?
ನಂಗೆ 5,000 ದುಡ್ಡು ಬೇಕು ಕೂಡ.
5,000 ಅಲ್ಲ, 5 ಪೈಸೆ ಇಲ್ಲ ನನ್ನ ಹತ್ರ. ಬೆಳೆ ಕೈಗೆ ಬರ್ಲಿ, ಆಮೇಲೆ ನೋಡೋಣ.
ಲೇಯ್, ಆಲೂಗಡ್ಡೆ ಹಾಕಿದಾಗ ನಾನು ಕಷ್ಟಪಟ್ಟು ಕೆಲಸ ಮಾಡಿದ್ದೀನ, ಅದು ದಿನದ ಕೂಲಿ ಅಂತ ಲೆಕ್ಕ ಹಾಕಿದ್ರೆ 10,000 ಕೊಡ್ಬೇಕಾದ ನಿನ್ನಕ್ಕ.
ನಿನಕ 10,000 ಕೊಡ್ಬೇಕಾಗ್ತದ ನಾನು? ಹಾ, ಅದ್ರ ಹತ್ರ ಅಷ್ಟು ಎತ್ಕೊಂಡೋದೆ, ಎತ್ಕೊಂಡೋಗಿ ತಮ್ಮನ್ ಕೊಟ್ಟಲ್ಲ, ಯಾವುದು ಬಾಕಿ ಇಲ್ಲ ನಿಂಕು ನಂಕು.
ನೋಡ್ತೇನೆ. ಹಾಂ, ಸಾಕು ಹೋಗ, ತಂದೆ ತಾಯಿ ಬೇಕು. ಇವಾಗ ದುಡ್ಡು ಸಂಪಾದನೆ ಮಾಡ್ತಾರೆ, ದೊಡ್ಡವರಾಗವ್ರೆ, ಎಂಟ್ರು ಕಟ್ಕೊಂಡವ್ರೆ. ಇವಾಗ ಬೇಡ, ಅವಾಗ ಬೇಕಾಗಿತ್ತು, ಇವಾಗ ಬೇಡ.
ನೀನ್ ಹೆಂಗಿರ್ತೀಯೋ ಮಗನು ನಿನ್ ಜೊತೆಗೆ ಹಂಗೆ ಇರ್ತಾನೆ. ಏನ್ ಬಂದಿರೋದ್ ನಿಂಕ? ಹಾ, ಏನ್ ಬಂದಿರೋದ್ ಹೇಳಿ, ಏನ್ ಅವನ ಮೇಲೆ ಸಾಧಿಸ್ತಾ ಇರೋದ್ ನೀನು? ಒಳ್ಳೆ ಶತ್ರುಗಳು ನೋಡ್ದಂಗೆ ನೋಡ್ತಾ ಇದೆಯಲ್ಲ ಅವನ್ನ. ಮಾನವಾಗಿ ತೋಟದ ಕೆಲಸ ಮಾಡ್ಕೊಂಡು ಇರೋದ್ ಬಿಟ್ಬಿಟ್ಟು ಹೋಗೋಂತಡಿ ತಮ್ಮನ್ ಜೊತೆಗ ಏನೋ ಸಾಧನೆ ಮಾಡಕ್ಕ.
ಏಯ್ ಹೋಗ್ಬೇಡ.
ಇನ್ನೊಂದು ಕೆಲಸ ಕಾರ್ಯ ಇಲ್ದ ಬಿದ್ದಿಲ್ಲ ನಾನು, ನನ್ನ ಕೆಲಸ ಐತೆ.
ಲೇ ಕಾಮುವ, ನೀನು ನಿನ್ನ ಮಗನು ಶಾನ್ ಬಾಬು ಕುಟುಂಬ ಇಷ್ಟು ಜನ ತಲೆ ತಗ್ಸ್ಬೇಕು ಅಂತ ಕೆಲಸ ಮಾಡ್ತೀನಿ ನೋಡು.
ಓಹೋ, ಏನಪ್ಪ ಅಂತ ಮಹಾಂತಾರಿ ಕೆಲಸ ನೀನ್ ಮಾಡೋದು? ನಾವು ತಲೆ ತಗ್ಸಂತದ್ದು. ನಾವ್ಯಾಕೆ ತಲೆ ತೆಗಿಸ್ತೀರ? ನೀನ್ ಕೆಲಸ ಮಾಡಿದ್ರೆ ನಿನ್ನ ಪಾಡ್ ನಿಂದು, ನಮ್ಮ ಪಾಡ್ ನಮ್ದು.
ನಿಮ್ಗೆಲ್ಲ ಅವಮಾನ ಆಗಬೇಕು, ಆ ಕೆಲಸ ಮಾಡ್ತೀನಿ ನಾನು, ನೋಡ್ತಾ ಇರು.
ಅಯ್ಯ ಹೋಗಯ್ಯ ನೀನು ಹೋಗು. ಚರಂಡಕ್ಕೆ ಕಲ್ಲಾಕಿದ್ರೆ ಆ ರೋಚ ಬಂದು ನಿನ್ ಮಕ್ಕ ಎಗ್ರೋದು, ನಮ್ಮ ಮಕ್ಕಲ್ಲ.
ನಾನು ತೀರ್ಮಾನ ಮಾಡಿದ್ದೀನಿ ನಿಮ್ಗೆಲ್ಲ ಅವಮಾನ ಮಾಡಬೇಕು ಅಂತ.
ಅಲ್ಲ, ಈ ವಯಸ್ಸಿನಾಗ ನಿಂಗೆ ಈ ದ್ವೇಷಗಳೆಲ್ಲ ಏನಕ್ಕೆ ಬೇಕು? ಹಾ, ತಮ್ಮನ್ಗೂ ಬುದ್ಧಿ ಹೇಳ್ಕೊಂಡು ಮಗನ್ಗೂ ಬುದ್ಧಿ ಹೇಳ್ಕೊಂಡು ಆ ಮನೆಗೆ ಈ ಮನೆಗೆ ಓಡಾಡ್ಕೊಂಡು ಆರಾಮಾಗಿ ತಿನ್ನೋದ್ ಬಿಟ್ಬಿಟ್ಟು ಏನ್ ನಿಂದು ಈ ಆಟ? ಹಾ, ಊರ್ ಹೋಗುವಂತದೆ ಕಾಡ್ ಬಾ ಅಂತದೆ.
ಲೇ, ಏನು ನನಗೆ ಅಷ್ಟು ವಯಸ್ಸಾಗ್ಬಿಟ್ಟದ? ಹಾಂ
ಇಲ್ಲ ಹೇಳಪ್ಪ, ಇನ್ನು 18 ವರ್ಷ ಹುಡುಗ ನೀನು.
ನೋಡ, ಮಾನವಾಗ 5,000 ಕೊಡ್ತೀಯಾ ಇಲ್ಲ ನಿಮ್ಗೆ ಅವಮಾನ ಮಾಡ್ಲಾ ನಾನು?
ನಿಂಗೇನು ಅರ್ಥ ಆಗ್ತಾ ಇಲ್ಲ? ನನ್ನ ಹತ್ರ ಇಲ್ಲದೆ ನಾನು ಆವಾಗ ಹೇಳಿದ್ನಲ್ಲ, 10 ರೂಪಾಯಿ 5 ರೂಪಾಯಿಗೆಲ್ಲ ಮಗನ ಹತ್ರ ಕೈ ಹಾಕ್ತೀನಿ ಅಂತ. ನೀನು ಅದೇನೋ ಅವಮಾನ ಮಾಡ್ತೀಯೋ ಮಾಡ್ಕೋ ಹೋಗಿ, ನಂಗೇನಾಗ್ಬೇಕು?
ಬೇಡ ನೋಡು, ಬೇಡ ನೋಡು ಕಾಮುವ.
ನೋಡೋದು ಬೇಡ, ಕೇಳೋದು ಬೇಡ. ನನ್ನ ಕೆಲಸದ ಬಟ್ಟೆಗಳು ನೆನ್ಸಿದ್ದೀನಿ, ಬಟ್ಟೆಗಳು ಹೋಗ್ಬೇಕು ನಾನು.
ಇಲ್ಲ, ಇವ್ರಿಗೆಲ್ಲ ಬುದ್ಧಿ ಕಲಿಸೇಬೇಕು. ಕಲಿಸ್ತೀನಿ, ಕಲಿಸೇ ಕಲಿಸ್ತೀನಿ, ಬಿಡಲ್ಲ ಇವ್ರನ್ನಂತೂ.
ಮುಂದುವರಿಯುವುದು.